ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬರುವ ಸಂಕೇಶ್ವರ ಹೋಬಳಿಯಲ್ಲಿ ಶುಕ್ರವಾರ ದಿನಾಂಕ 22 ಆಗಸ್ಟ್ 2025ರಂದು ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷ ವತಿಯಿಂದ ಸಂಕೇಶ್ವರ ಆರಾಧ್ಯ ದೈವ ಶ್ರೀ ಶಂಕರಲಿಂಗನಿಗೆ ಮೊದಲು ಪೂಜೆ ಸಲ್ಲಿಸಿ, ಶ್ರಾವಣ ಮಾಸದ ಕೊನೆಯ ದಿನದಂದು ಮೈದುಂಬಿ ಹರಿಯುತ್ತಿರುವ ಈ ಭಾಗದ ಜೀವನದಿ ಹಿರಣ್ಯಕೇಶಿ ನದಿಗೆ ಗಂಗಾ ಪೂಜೆಯನ್ನು ಮಾಡಿ ನದಿಗೆ ಬಾಗಿನ ಅರ್ಪಿಸಲಾಯಿತು. ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಎಲ್ಲರೂ ಸೇರಿ ನಾಡಿನ ಉಳಿತಿಗಾಗಿ ಮತ್ತು ಪಕ್ಷದ ಉನ್ನತಿಗಾಗಿ ಪಕ್ಷದ ವರಿಷ್ಠರಾದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ಕೇಂದ್ರದ ಗಣಿ ಮತ್ತು ಉಕ್ಕು ಖಾತೆ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ ಮತ್ತು ನಾಡಿನ ಜನತೆ ಸೇವೆ ಮಾಡುವ ಶಕ್ತಿ ಕೊಡಲೆಂದು ಪ್ರಾರ್ಥಿಸಲಾಯಿತು. ಮತ್ತು ಯುವ ನಾಯಕ ಶ್ರೀ ನಿಖಿಲ್ ಕುಮಾರಸ್ವಾಮಿಯವರ ರಾಜಕೀಯ ಜೀವನ ಉಜ್ವಲವಾಗಲೆಂದು ಇದೇ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರೆಲ್ಲರೂ ದೇವರಲ್ಲಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದ ಪಕ್ಷದ ಎಸ್ಟಿ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಶಿವಾನಂದ್ ಲಕ್ಷ್ಮಣ್ ಸಮಕ್ಕನವರ್, ಜೆಡಿಎಸ್ ಸೇವಾದಳದ ರಾಜ್ಯ ಉಪಾಧ್ಯಕ್ಷರಾದ ಸದ್ದಾಂ ಹುಸೇನ್ ಕರೀಸಾಬು, ರೈತ ಮುಖಂಡರಾದ ಸುಧೀರ್ಗೌಡ ಬಾಹುಸಾಹೇಬ್ ಪಾಟೀಲ್, ನಾಗರಾಜ್ ನೇಸ್ರಿ, ಆನಂದ್ ಬಕ್ಕಾಯಿ, ಅದೇ ರೀತಿ ಸುರೇಶ್ ನೇಮಾನೆ, ಗಣೇಶ್ ಕಾಳೆ, ಅರುಣ್ ಬಿಜಾಪುರೆ, ಮೊಹಮ್ಮದ್ ಹುಸೇನ್ ಕಮ್ನೇನ್, ಮಹಿಳಾ ಕಾರ್ಯಕರ್ತರು ಹಾಗೂ ರಂಜನ್ ಸುತಾರ್, ಗೌರವ ಸುತಾರ್, ನಿರ್ಮಲಾ ಸುತಾರ್, ಇನ್ನೂ ಅನೇಕ ಜನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಂಕೇಶ್ವರ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಸುಧೀರ್ಗೌಡ ಪಾಟೀಲ್, ಉಪಾಧ್ಯಕ್ಷರಾದ ನಾಗರಾಜ್ ನೇಸ್ರಿ ಅವರು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದರು. ವಿಶೇಷವಾಗಿ ಎಲ್ಲ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಕೂಡ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ನೋಡ್ರಲ್ಲ ಈ ಕಡೆ.
ಐದು ಸಲ ಹೇಳ್ಬೇಕ್ರೆ ಐದು.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಸಂಕೇಶ್ವರ ಹೋಬಳಿಯಲ್ಲಿ ನಮ್ಮ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಈ ಶಂಕರಲಿಂಗನ ಸನ್ನಿಧಾನದಲ್ಲಿ ಮೈದುಂಬಿ ಹರಿತಾ ಇರುವಂಥ ಶ್ರೀ ಹಿರಣ್ಯಕೇಶಿ ನದಿಗೆ ಗಂಗಾ ಪೂಜೆಯನ್ನು ಮಾಡಿ ಬಾಗಿನವನ್ನು ಅರ್ಪಿಸಿ ಈ ನೈಸರ್ಗಿಕ ಸಂಪತ್ತಾಗಿರ್ತಕ್ಕಂಥ ಈ ಜೀವನದಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದು ನಮ್ಮ ಒಂದು ವಾಡಿಕೆ ಸಂಪ್ರದಾಯ, ಇದೊಂದು ನಮ್ಮ ಪರಂಪರೆ. ಆ ಒಂದು ಕಾರ್ಯವನ್ನು ಇವತ್ತಿನ ದಿನ ನಮ್ಮ ಜನತಾದಳ ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮೆಲ್ಲ ಪದಾಧಿಕಾರಿಗಳು, ಹಿತೈಷಿಗಳು, ಬಂಧು ಮಿತ್ರರು ಎಲ್ಲರೂ ಸೇರಿ ಈ ಪಕ್ಷದ ವತಿಯಿಂದ ಇವತ್ತಿನ ದಿನ ಈ ಬಾಗಿನವನ್ನು ಅರ್ಪಿಸಿ ಗಂಗಾ ಪೂಜೆಯನ್ನು ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ ನಾಡಿನ ಜನತೆಗೆ ಏನಪ್ಪಾ ಅಂದ್ರೆ ಒಳ್ಳೆಯದಾಗಲಿ, ಕಲ್ಯಾಣವಾಗಲಿ, ರಾಜ್ಯ, ರಾಷ್ಟ್ರ, ಜಗತ್ತಿನೆಲ್ಲ ಲೋಕ ಕಲ್ಯಾಣ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಪಕ್ಷದ ವತಿಯಿಂದ ಇವತ್ತಿನ ನಾವು ಪೂಜೆಯನ್ನು ಸಲ್ಲಿಸಿ ಸನ್ಮಾನ್ಯ ದೇವೇಗೌಡರು ಕಟ್ಟಿಸ್ತಕ್ಕಂಥ ಒಂದು ಈ ಪಕ್ಷ ಏನೈತಿ, ಈ ಪಕ್ಷ ಬೆಳೀಲಿ, ಯಥೇಚ್ಛವಾಗಿ ಬೆಳೆದು ರಾಜ್ಯದಲ್ಲಿ ಏನಪ್ಪ ಮತ್ತೊಂದು ಸಲ ಅಧಿಕಾರಕ್ಕೆ ಬರಲಿ. ಕುಮಾರಸ್ವಾಮಿ ಅವ್ರಿಗಾಗಲಿ, ದೇವೇಗೌಡರಿಗಾಗಲಿ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗಾಗಲಿ, ಆ ಕುಟುಂಬಕ್ಕೆ, ಈ ಪಕ್ಷಕ್ಕೆ ಒಂದು ಒಳ್ಳೆಯದಾಗಲಿ ಅನ್ನುವಂಥ ಒಂದು ಏಕೈಕ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತಿನ ಈ ಪಕ್ಷದ ವತಿಯಿಂದ ಏನಪ್ಪ ಅಂದ್ರೆ ಈ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಪಕ್ಷ ಏನಪ್ಪ ಅಂದ್ರೆ ಅಧಿಕಾರಕ್ಕೆ ಬರಲಿ. ಈ ಹುಕ್ಕೇರಿ ಕ್ಷೇತ್ರದ ಸಹಿತ ಈ ಪಕ್ಷ ಐತಿ, ಗಟ್ಟಿಯಾಗಿ ಐತಿ. ಇದನ್ನು ನಾವು ಗಟ್ಟಿಯಾಗಿ ಬೆಳೆಸಿ ಈ ಪಕ್ಷ ಏನಪ್ಪ ಅಂದ್ರೆ ಹೆಮ್ಮರವಾಗಿ ಬೆಳೀಲಿ. ಯಾವ ರೀತಿ ಈ ಹಿರಣ್ಯಕೇಶಿ ನದಿ ಯಥೇಚ್ಛವಾಗಿ ಮೈದುಂಬಿ ಹರಿತಾ ಇದೆ, ಆ ರೀತಿ ಈ ಪಕ್ಷ ಏನಪ್ಪ ಅಂದ್ರೆ ಈ ರಾಜ್ಯದಲ್ಲಿ ಪುನಃ ಮತ್ತೊಂದು ಸರಿ ಅಧಿಕಾರಕ್ಕೆ ಬರಲಿ ಅನ್ನುವಂಥ ಉದ್ದೇಶದಿಂದ ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಏನಪ್ಪ ಅಂದ್ರೆ ಆ ಶಂಕರಲಿಂಗ ಒಂದು ಒಳ್ಳೆ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಈ ನಾಡಿನ ಜನತೆ ಸೇವೆ ಮಾಡುವಂಥ ಒಂದು ಏಕೈಕ ಉದ್ದೇಶದಿಂದ ಇವತ್ತಿನ ನಾವೆಲ್ಲರೂ ಕೂಡಿ ಏನಪ್ಪ ಅಂದ್ರೆ ಈ ಪೂಜೆಯನ್ನು ನೆರವೇರಿಸಿದ್ದೇವೆ.